ನಿನ್ನೆ ಮೀಟಿಂಗ್ ಕರಿತೀವಂದರು, ಅದೇನೋ ಮನಮೋಹನ್ ಸಿಂಗ್ ಅವ್ರ ಸೂಚನೆ ಸಿಕ್ತು ಅಂತೇಳಿ ಮತ್ತೆ ನಮ್ಮ ಸಭೆಯನ್ನು ಮುಂದೂಡಿದ್ದಾರೆ. ಆ ದಿನಾಂಕ ಏನು ಮಾಡ್ತಾರೆ ಅಂದರೆ ನೋಡೋಣ ಸೋಮವಾರ ಮೇಲೆ ಅಂತ ಹೇಳ್ತಾರೆ ಸಾರಿಗೆ ಮಂತ್ರಿ. ಸೋಮವಾರ ಮೇಲೆ ಆದರೆ ಸೋಮವಾರ ಮಾತಾಡೋಣ, ನೀವು ಒಂದು ಸ್ವಲ್ಪ ಸುಧಾರಣೆ ತಗೊಳ್ರಿ, ಯೋಚನೆ ಮಾಡಿರಿ ಅಂತ ನಮಗೇನೆ ಸಲಹೆ ಕೊಡ್ತಾರೆ. ಸರ್ಕಾರದಿಂದ ಅವ್ರಿಗೆ ಇಷ್ಟು ಕೋಟಿ 3,500-4,000 ಕೋಟಿ ರೂಪಾಯಿ ಬರಬೇಕು ಅಂತ ಹೇಳೋಂಥವ್ರು ಅವರೇ ಸರ್ಕಾರಕ್ಕೆ ಹೇಳಕ್ಕೆ ತಯಾರಿಲ್ಲ. ಒಂದು ದಿನ ಏನಾದರೂ ಅನಿರ್ದಿಷ್ಟಾವಧಿ ಮುಷ್ಕರ ಜಾರಿ ಆದರೆ ಎಷ್ಟು ತೊಂದರೆ ಆಗ್ತದೆ ಸಾರ್ವಜನಿಕರಿಗೆ, ನಮ್ಮ ಸರ್ಕಾರ ಬೋಕಸ್ಗೆ ಎಷ್ಟು ತೊಂದರೆ ನಷ್ಟ ಆಗ್ತದೆ, ನಾವು ಸರಿಪಡಿಸ್ಕೊಳ್ಳೋಣ, ಇದನ್ನು ಸರಿ ಮಾಡೋಣ ಅಂತಕ್ಕಂಥ ಕಿಂಚಿತ್ತು ಯೋಚನೆಯೂ ಕೂಡ ಈ ರಾಜ್ಯದ ಸಾರಿಗೆ ಮಂತ್ರಿಗಳಿಗಿಲ್ಲ.
ನಾಲ್ಕು ಸಾರಿಗೆ ಇದರಲ್ಲಿ ಮಾಡ್ತೀರಾ?
4 ಸಾರಿಗೆ ನಿಗಮದಲ್ಲೂ ಕೂಡ
ಆಯಾ ಸಾರಿಗೆ ಇದರಲ್ಲಿ ಮುಷ್ಕರ.
ಹೌದೌದು ಸರ್, ಅಂದ್ರೆ ಬಸ್ಸನ್ನು ಹೊರಗೆ ತೆಗಿಲಾರ್ದಲ್ಲೇ ಅನಿರ್ದಿಷ್ಟಾವಧಿ ಮುಷ್ಕರ, ಯಾವುದೇ ಕೆಲಸಗಳು ಗಲಾಟೆ ಇಲ್ಲದೆ ಗದ್ದಲ ಇಲ್ಲದೆ ನಾವು ಯಾರು ಕೂಡ ತಕರಾರು ಮಾಡಲಾರ್ದೇ ನಮ್ಮ ಅನಿರ್ದಿಷ್ಟಾವಧಿ ಮುಷ್ಕರವನ್ನು 4 ನಿಗಮದಿಂದಲೂ ಕೂಡ ಎಲ್ಲ ರೀತಿಯ ನೌಕರರು ಮತ್ತು ನಮ್ಮ ಕಾರ್ಮಿಕರು ಈ ಒಂದು ಹೋರಾಟದಲ್ಲಿ ಸಂಪೂರ್ಣವಾಗಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ನಾವು ಯಶಸ್ವಿ ಮಾಡ್ತೀವಿ.
ಗಲಾಟೆ
ತಮ್ಮ ಹೆಚ್ಚಿನ ಸಹಕಾರ ಇರಬೇಕು ಅನ್ನೋದು ಕೂಡ ತಮ್ಮಲ್ಲಿ ವಿನಂತಿ ಮಾಡ್ತೀವಿ.
ನೀವು ಅನಿರ್ದಿಷ್ಟಾವಧಿ ಮಾಡಿದ್ರೆ ಮತ್ತೆ ಈ ಉಚಿತ ಪ್ರಯಾಣ ಹೆಣ್ಮಕ್ಳು ಎಲ್ಲಿ ಹೋಗ್ಬೇಕು?
ಅದನ್ನು ಸರ್ಕಾರಕ್ಕೆ ಕೇಳ್ಬೇಕು ತಾವು, ಯಾಕಂದ್ರೆ ನಾವು ಟೋಟಲ್ಲಾಗಿ ಈ ಎಲ್ಲ ವರ್ಗದ ಜನರಲ್ಲೂ ವಿನಂತಿ ಮಾಡ್ಕೊಳ್ತೀವಿ.
ಅಲ್ಲ, ಮೂರು ಥರ ಲಾಸ್ ಆಗುತ್ತೆ. ಸರ್ಕಾರಕ್ಕೂ ಲಾಸು, ನಿಮಗೂ ಲಾಸು, ಆ ಭಾಗ್ಯಲಕ್ಷ್ಮಿ ಮಹಿಳೆಯರಿಗೂ ಲಾಸು.
ನಾವು ಈ ಎಚ್ಚರಿಕೆ ಗಂಟೆನ ನಾವು ಒಂದು ವರ್ಷದಿಂದ ಹೆಚ್ಚು ಕಡಿಮೆ ಕೊಡ್ತಾ ಬರ್ತಾ ಇದ್ದೀವಿ ಸರ್. ಈ ಎಚ್ಚರಿಕೆ ಗಂಟೆನ ಒಂದು ವರ್ಷದಿಂದ
ಮೀಟಿಂಗ್ ಕರಿತೀವಂದರು, ಅದೇನೋ ಮನಮೋಹನ್ ಸಿಂಗ್ ಅವ್ರ ಸೂಚನೆ ಸಿಕ್ತು ಅಂತೇಳಿ ಮತ್ತೆ ನಮ್ಮ ಸಭೆಯನ್ನು ಮುಂದೂಡಿದ್ದಾರೆ. ಆ ದಿನಾಂಕ ಏನು ಮಾಡ್ತಾರೆ ಅಂದರೆ ನೋಡೋಣ ಸೋಮವಾರ ಮೇಲೆ ಅಂತ ಹೇಳ್ತಾರೆ ಸಾರಿಗೆ ಮಂತ್ರಿ. ಸೋಮವಾರ ಮೇಲೆ ಆದರೆ ಸೋಮವಾರ ಮಾತಾಡೋಣ, ನೀವು ಒಂದು ಸ್ವಲ್ಪ ಸುಧಾರಣೆ ತಗೊಳ್ರಿ, ಯೋಚನೆ ಮಾಡಿರಿ ಅಂತ ನಮಗೇನೆ ಸಲಹೆ ಕೊಡ್ತಾರೆ. ಸರ್ಕಾರದಿಂದ ಅವ್ರಿಗೆ ಇಷ್ಟು ಕೋಟಿ 3,500-4,000 ಕೋಟಿ ರೂಪಾಯಿ ಬರಬೇಕು ಅಂತ ಹೇಳೋಂಥವ್ರು ಅವರೇ ಸರ್ಕಾರಕ್ಕೆ ಹೇಳಕ್ಕೆ ತಯಾರಿಲ್ಲ. ಒಂದು ದಿನ ಏನಾದರೂ ಅನಿರ್ದಿಷ್ಟಾವಧಿ ಮುಷ್ಕರ ಜಾರಿ ಆದರೆ ಎಷ್ಟು ತೊಂದರೆ ಆಗ್ತದೆ ಸಾರ್ವಜನಿಕರಿಗೆ, ನಮ್ಮ ಸರ್ಕಾರ ಬೋಕಸ್ಗೆ ಎಷ್ಟು ತೊಂದರೆ ನಷ್ಟ ಆಗ್ತದೆ, ನಾವು ಸರಿಪಡಿಸ್ಕೊಳ್ಳೋಣ, ಇದನ್ನು ಸರಿ ಮಾಡೋಣ ಅಂತಕ್ಕಂಥ ಕಿಂಚಿತ್ತು ಯೋಚನೆಯೂ ಕೂಡ ಈ ರಾಜ್ಯದ ಸಾರಿಗೆ ಮಂತ್ರಿಗಳಿಗಿಲ್ಲ.
ನಾಲ್ಕು ಸಾರಿಗೆ ಇದರಲ್ಲಿ ಮಾಡ್ತೀರಾ?
4 ಸಾರಿಗೆ ನಿಗಮದಲ್ಲೂ ಕೂಡ
ಆಯಾ ಸಾರಿಗೆ ಇದರಲ್ಲಿ ಮುಷ್ಕರ.
ಹೌದೌದು ಸರ್, ಅಂದ್ರೆ ಬಸ್ಸನ್ನು ಹೊರಗೆ ತೆಗಿಲಾರ್ದಲ್ಲೇ ಅನಿರ್ದಿಷ್ಟಾವಧಿ ಮುಷ್ಕರ, ಯಾವುದೇ ಕೆಲಸಗಳು ಗಲಾಟೆ ಇಲ್ಲದೆ ಗದ್ದಲ ಇಲ್ಲದೆ ನಾವು ಯಾರು ಕೂಡ ತಕರಾರು ಮಾಡಲಾರ್ದೇ ನಮ್ಮ ಅನಿರ್ದಿಷ್ಟಾವಧಿ ಮುಷ್ಕರವನ್ನು 4 ನಿಗಮದಿಂದಲೂ ಕೂಡ ಎಲ್ಲ ರೀತಿಯ ನೌಕರರು ಮತ್ತು ನಮ್ಮ ಕಾರ್ಮಿಕರು ಈ ಒಂದು ಹೋರಾಟದಲ್ಲಿ ಸಂಪೂರ್ಣವಾಗಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ನಾವು ಯಶಸ್ವಿ ಮಾಡ್ತೀವಿ.
ಗಲಾಟೆ.
ತಮ್ಮ ಹೆಚ್ಚಿನ ಸಹಕಾರ ಇರಬೇಕು ಅನ್ನೋದು ಕೂಡ ತಮ್ಮಲ್ಲಿ ವಿನಂತಿ ಮಾಡ್ತೀವಿ.
ನೀವು ಅನಿರ್ದಿಷ್ಟಾವಧಿ ಮಾಡಿದ್ರೆ ಮತ್ತೆ ಈ ಉಚಿತ ಪ್ರಯಾಣ ಹೆಣ್ಮಕ್ಳು ಎಲ್ಲಿ ಹೋಗ್ಬೇಕು?
ಅದನ್ನು ಸರ್ಕಾರಕ್ಕೆ ಕೇಳ್ಬೇಕು ತಾವು. ಯಾಕಂದ್ರೆ ನಾವು ಟೋಟಲ್ಲಾಗಿ ಈ ಎಲ್ಲ ವರ್ಗದ ಜನರಲ್ಲೂ ವಿನಂತಿ ಮಾಡ್ಕೊಳ್ತೀವಿ.
ಅಲ್ಲ, ಮೂರು ಥರ ಲಾಸ್ ಆಗುತ್ತೆ. ಸರ್ಕಾರಕ್ಕೂ ಲಾಸು, ನಿಮಗೂ ಲಾಸು, ಆ ಭಾಗ್ಯಲಕ್ಷ್ಮಿ ಮಹಿಳೆಯರಿಗೂ ಲಾಸ್ ಆಗುತ್ತೆ.
ನಾವು ಈ ಎಚ್ಚರಿಕೆ ಗಂಟೆನ ನಾವು ಒಂದು ವರ್ಷದಿಂದ ಹೆಚ್ಚು ಕಡಿಮೆ ಕೊಡ್ತಾ ಬರ್ತಾ ಇದ್ದೀವಿ ಸರ್. ಈ ಎಚ್ಚರಿಕೆ ಗಂಟೆನ ಒಂದು ವರ್ಷದಿಂದ.